ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇದು ಪರಿಷೆ ಪರಂಪರೆ ವಿಶೇಷ ಕಾರ್ಯಕ್ರಮ. ನಾನು ಅಕ್ಷತಾ ಕುಲಕರ್ಣಿ.
ಎಲ್ಲಿ ನೋಡಿದ್ರಲ್ಲಿ ವಿಧ ವಿಧವಾದ ಕಡಲೆಕಾಯಿಗಳು, ಕಡಲೆಕಾಯಿ ಚಾಟ್ಸ್, ಕಡಲೆಕಾಯಿ ಮಸಾಲ, ಹುರಿದ ಕಡಲೆಕಾಯಿಗಳು, ಬೇಯಿಸಿದ ಕಡಲೆಕಾಯಿ, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬಸವನಗುಡಿಯಲ್ಲಿ ನಡೀತಾ ಇರುವ ಕಡಲೆಕಾಯಿ ಪರಿಷೆಯಲ್ಲಿ.
ಬೆಂಗಳೂರಲ್ಲಿ ಕಡಲೆಕಾಯಿ ಪರಿಷೆ ಅಂದ್ರೆ ಇದೊಂದು ಐತಿಹಾಸಿಕ ಹಬ್ಬ, ಐತಿಹಾಸಿಕ ಉತ್ಸವ, ಐತಿಹಾಸಿಕ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿ ವರ್ಷವೂ ಕೂಡ ಕಡಲೆಕಾಯಿ ಪರಿಷೆ ಇದು ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಆರಂಭ ಆಗುತ್ತೆ. ಬಸವನಗುಡಿ ಹಾಗೂ ದೊಡ್ಡ ಗಣಪನ ದೇವಸ್ಥಾನದ ಸುತ್ತಮುತ್ತಲಿನ ರಸ್ತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಅನೇಕ ವ್ಯಾಪಾರಸ್ಥರು ಬಂದಿರ್ತಾರೆ. ತುಂಬಾ ಅದ್ಭುತವಾಗಿ ನಡೆಯುವಂತಹ ಕಡಲೆಕಾಯಿ ಪರಿಷೆ. ಬನ್ನಿ, ಜನ ಏನ್ ಹೇಳ್ತಾರೆ, ವ್ಯಾಪಾರಸ್ಥರು ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ. ಕಡಲೆಕಾಯಿ ಪರಿಷೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಮೇಡಮ್, ನಾನು ಓದಿದ್ದೆಲ್ಲ ಇಲ್ಲೇ. ವಿ ಪುರಂ ಕಾಲೇಜ್ ಗೊತ್ತಿರ್ಬೇಕು ನಿಮಗೆ, ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇದೆ. ನಾನು ಡಿಗ್ರಿ LLB ಎಲ್ಲ ಮಾಡಿದ್ದಲ್ಲ PUCಯಿಂದ. ಸುಮಾರು ನಾನು 1982ನೇ ಇಸ್ವಿಯಿಂದ ಬರ್ತಾಯಿದ್ದೀನಿ, 82ಇಂದ. 7ರಿಂದ ಬಂದಾಗ ಇಷ್ಟು ಕ್ರೌಡ್ ಇರ್ತಾ ಇರಲಿಲ್ಲ, ತುಂಬ ಕಮ್ಮಿ. ತುಂಬ ಕಮ್ಮಿ ಅಂದರೆ ಸುಮ್ಮನೆ ಯಾರೋ ಸಾಕು ಸುತ್ತಮುತ್ತ ಯಾರೋ ಗಿರಿನಗರ, ಹನುಮಂತ ನಗರ, ಚಾಮರಾಜಪೇಟೆ, ಬಸವನಗುಡಿ, ಗಾಂಧಿ ಬಜಾರು ಇಷ್ಟು ಜನ ಮಾತ್ರ ಬರ್ತಾಯಿದ್ರು. ಹೊರಗಡೆ ಜನ ಯಾರೂ ಬರ್ತಾ ಇರಲಿಲ್ಲ. ಇಷ್ಟು ಜನದಲ್ಲೇ ಒಂದು 5% ಇರಲಿಲ್ಲ ಅವಾಗ. ಇಷ್ಟು ಅಂಗಡಿಗಳು ಬರ್ತಾ ಇರಲಿಲ್ಲ, ಇಷ್ಟು ಇದು ಆರ್ಟಿಕಲ್ಸ್ ಅಂಗಡಿಗಳು ಬರ್ತಾ ಇರಲಿಲ್ಲ. ದೇವಸ್ಥಾನ ತುಂಬ ರಶ್ ಕಮ್ಮಿ ಇರ್ತಾಯಿತ್ತು. ಈಗ ನೋಡಿದ್ರೆ ಅದಕ್ಕೆ ಒಂದು ಕೋಟಿಯಷ್ಟು ಭಾಗ ಜಾಸ್ತಿ ಆಗೋಗ್ಬಿಟ್ಟಿದೆ. ತುಂಬ ಸಂತೋಷ.
ಇವತ್ತು ಮೊದಲನೇ ದಿನ ಸರ್, ಅಂದ್ರೆ 7 ದಿನ ನಡೀತಕ್ಕಂತ ಇದು ಕಡಲೆ ಪರಿಷೆ, ಕಡಲೆಕಾಯಿ ಪರಿಷೆ. ಹೇಗ್ ಅನಿಸ್ತಾ ಇದೆ ಸರ್? ಮೊದಲನೇ ದಿನನೇ ಇಷ್ಟು ಕ್ರೌಡ್ ಇದೆ.
ಇಲ್ಲ ಮೇಡಮ್, ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಾಯಂಕಾಲದ ಮೇಲೆ ಜನ ಬರ್ತಾರೆ ಜಾಸ್ತಿ. ಈಗೆಲ್ಲ ವರ್ಕಿಂಗ್ ಟೈಮ್ಸ್ ಅಲ್ವಾ, ಕೆಲಸ ಮುಗಿಸ್ಕೊಂಡು ಈ ಕಾಲೇಜ್ ಸ್ಟೂಡೆಂಟ್ಸು ಅವರೆಲ್ಲ 4 ಗಂಟೆ ಕಾಲೇಜ್ ಮುಗೀತು. BMS college, national college ಎಲ್ಲ 4 ಗಂಟೆ ಮೇಲೆ ಬರ್ತಾರೆ, ರಶ್ ಆಗುತ್ತೆ.
ಕಡಲೆಕಾಯಿ ಪರಿಷೆ ಬೆಂಗಳೂರಿನ ಒಂದು ಐತಿಹಾಸಿಕ ವಾರ್ಷಿಕ ಜಾತ್ರೆ. ಇದನ್ನ ಕಡಲೆಕಾಯಿ ಉತ್ಸವ ಎಂದು ಕರೆಯುತ್ತಾರೆ. ಮುಖ್ಯವಾಗಿ ಬೆಂಗಳೂರಿನ ಬಸವನಗುಡಿಯ ದೊಡ್ಡ ಬಸವಣ್ಣನ ದೇವಸ್ಥಾನ ಮತ್ತು ದೊಡ್ಡ ಗಣಪತಿ ದೇವಸ್ಥಾನದ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ನಡೆಯುತ್ತದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಈ ಪರಿಷೆ ಪ್ರಾರಂಭವಾಗುತ್ತದೆ.
ಕಡಲೆಕಾಯಿ ಪರಿಷೆ ತುಂಬಾ ಇಷ್ಟ ಆಯ್ತು. ಕ್ಯೂ ಜಾಸ್ತಿ ಇದೆ.
ಕ್ಯೂ ಜಾಸ್ತಿ ಇತ್ತಾ?
ದರ್ಶನ ಚೆನ್ನಾಗಾಯ್ತಪ್ಪ.
ಕಡಲೆಕಾಯಿ ಟೇಸ್ಟ್ ಮಾಡಿದ್ರಾ?
ಹಾ, ಟೇಸ್ಟ್ ಮಾಡ್ದ, ತಗೊಂಡು.
ಎಲ್ಲಿಂದ ಬರ್ತೀರಾ ನೀವು?
ನಾವು ಕೇರ್ಪುರ.
ಓಕೆ, ಪ್ರತಿ ವರ್ಷ ಕಡಲೆಕಾಯಿ ಪರಿಷೆಗೆ ಬರ್ತೀರಾ?
ಹ್ಞೂ, ಬರ್ತೀನಿ.
ಓಕೆ,
ಹ್ಞೂ ಹ್ಞೂ.
ಈ ವರ್ಷ ತುಂಬ ಚೆನ್ನಾಗಿದೆಯಪ್ಪ.
ಈ ವರ್ಷ
ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ, ಕಳಕ ಎಲ್ಲ ಚೆನ್ನಾಗಿದೆ, ವ್ಯಾಪಾರನೂ ಪರವಾಗಿಲ್ಲ. ದೇವಸ್ಥಾನ ದರ್ಶನ ಚೆನ್ನಾಗೈತೆ ದೇವ್ರದ್ದು.
ಹೆಂಗ್ ಅನಿಸ್ತಾ ಇದೆ ನಿಮ್ಗೆ? ಪ್ರತಿ ವರ್ಷ ಬರ್ತೀರಾ, ಹೆಂಗೆ?
ತುಂಬ ಚೆನ್ನಾಗಿದೆ. ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ಬರ್ತೀವಿ. ರಾಧಾ. ನಾವು ಬಸವೇಶ್ವರ ನಗರ ಆ ಕಡೆ.
ಪ್ರತಿ ವರ್ಷ ಬರ್ತೀರಾ ಅಂತ ಹೇಳಿದ್ರಲ್ಲ, ಲಾಸ್ಟ್ ಇಯರ್ಗಿಂತ ಈ ಇಯರ್ ಏನ್ ಡಿಫ್ರೆನ್ಸ್ ಅನಿಸ್ತಾ ಇದೆ?
ಈ ಇಯರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ.
ಕಡಲೆಕಾಯಿ ಪರಿಷೆಗೆ ಬಂದಿದ್ದೀರಾ, ಪ್ರತಿ ವರ್ಷ ಬರ್ತೀರಾ?
ಹಾ, ಬರ್ತೀವಿ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಇಷ್ಟು ಜನ ಇಲ್ಲೆಲ್ಲ ಸೇರಿರೋದು. ಜೊತೆಗೆ ಆ ಕಡಲೆಕಾಯ್ದು ರುಚಿ ಇದೆಯಲ್ಲ, ಅದು ಬಿಯಾಂಡ್, ಇದು ಹೇಳಕ್ಕೆ ಆಗಲ್ಲ. ಮತ್ತೆ ಇಲ್ಲಿ ದೇವ್ರ ದರ್ಶನನೂ ಆಗತ್ತೆ. ಮತ್ತೆ ಕಡೆ ಕಾರ್ತಿಕ್ ಸೋಮವಾರ ತುಂಬಾ ಒಳ್ಳೆ ದಿನ ಇವತ್ತು. ಮತ್ತೆ ಇಷ್ಟು ಜನ ಈ ಬೆಂಗಳೂರಲ್ಲಿ ಇಷ್ಟೊಂದು ಇದೊಂದು ನಡೆಸ್ತಿರೋದು ತುಂಬಾ ಸಂತೋಷವಾಗಿದೆ ನಮ್ಗೆ. ಇದೇ ತರ ದೇವ್ರು ಎಲ್ಲಾರ್ಗೂ ಬರೋ ಶಕ್ತಿ ಕೊಡ್ಲಿ, ಮತ್ತೆಲ್ಲಾರು ಇದೇ ತರ ಕಡಲೆಕಾಯಿ ಎಲ್ಲ ಇದ್ ಮಾಡಿದ್ರೆ ಅದು ಒಳ್ಳೇದು ಅಂತಾರೆ ಆರೋಗ್ಯಕ್ಕೆ. It's good for health also. So ಎಲ್ಲರೂ ಸೇರಿರೋದು ನಂಗೆ ತುಂಬಾ ಅಂದ್ರೆ ತುಂಬಾ ಸಂತೋಷ. ಮತ್ತೆ ನಾವು ಚಿಕ್ಕವಳಿದ್ದಾಗಿಂದನೂ ಬರ್ತಿರೋದ್ರಿಂದ ನನ್ಗೆ ಅದ್ರದ್ದು ಇನ್ನೂ ಇನ್ನೂ ಹೆಚ್ಚು ಜನ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ಈ ತರ ಎಲ್ಲಾರು ಬಂದು ಎನ್ಕರೇಜ್ ಮಾಡಿದ್ರೆ ಈ ತರ ತುಂಬಾ ಸಂತೋಷ ಆಗುತ್ತೆ ಅಷ್ಟೇ.
ಕಡಲೆಕಾಯಿ ಪರಿಷೆಯು ರೈತರು ತಮ್ಮ ಮೊದಲ ಕಡಲೆಕಾಯಿ ಫಸಲನ್ನ ದೇವರಿಗೆ ಅರ್ಪಿಸುವ ಒಂದು ಧಾರ್ಮಿಕ ಮತ್ತು ಕೃಷಿ ಸಂಸ್ಕೃತಿಯ ಸಂಭ್ರಮವಾಗಿದೆ.
ಸರ್, ಕಡಲೆಕಾಯಿ ಪರಿಷೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಚಿಕ್ಕ ಹುಡುಗನ ನಮ್ಮ ತಂದೆ ಕರ್ಕೊಂಬರೋರು. ಆಮೇಲೆ ನಮ್ಮ ಮದುವೆ ಆದಮೇಲೆ ನಾವುಗಳೆಲ್ಲ ಬರ್ತಾ ಇದೀವಿ. ಸುಮಾರು 30-34 ವರ್ಷ ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ಬರ್ತೀವಿ. ಮಲ್ಲೇಶ್ವರಮಲ್ಲಿ ಆಗ್ತಿದೆ, ಇವಾಗ ಬಸವನಗುಡಿಲೂ ಆಗ್ತಿದೆ. ಖಂಡಿತ ಬರ್ತಾ ಇದ್ದೀವಿ, ತಪ್ಪದೆ ಬರ್ತೀವಿ.
30ರಿಂದ 35 ವರ್ಷದಿಂದ ಬರ್ತಾ ಇದ್ದೀರಾ ಅಂತ ಹೇಳಿದ್ರಿ, ಏನ್ ವ್ಯತ್ಯಾಸ ಕಾಣಿಸ್ತಾ ಇದೆ ಈ ವರ್ಷ?
ಬಟ್ ಪ್ರತಿ ವರ್ಷನೂ ಈ ಜನಸಂಖ್ಯೆ, ಈ ಅಂಗಡಿಗಳು, ಈ ಒಂದು ವೈವಿಧ್ಯಮಯ ಎಲ್ಲ ಜಾಸ್ತಿನೇ ಇದೆ. ತುಂಬ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಬೆಂಗಳೂರಲ್ಲಿ ಬರೀ ಟ್ರಾಫಿಕ್ಕೇ ನೋಡಿ ನೋಡಿ ಈ ಥರ ಒಂದು ಹಬ್ಬದ ವಾತಾವರಣ ನೋಡೋದು ಭಾಳ ಚೆನ್ನಾಗಿ ಅನ್ಸುತ್ತೆ. ಉತ್ಸವ ಕಾಣುತ್ತೆ. ಸೊ ಬುಲ್ ಟೆಂಪಲ್ಗೆ ಹೋಗ್ತೀವಿ, ಗಣೇಶನ ಗುಡಿಗೆ ಹೋಗ್ತೀವಿ, ಅದೆಲ್ಲ ವಾಡಿಕೆ ಇದೆ. ಸೊ ಆಮೇಲೆ ಸಿಕ್ಕಿದ ಕಡೆ ಎಲ್ಲ ತಿನ್ನೋದು ಅವೆಲ್ಲ ಇದ್ದೇ ಇರ್ತದೆ.
ಅಂದ್ರೆ ಸಾಮಾನ್ಯವಾಗಿ ಜಾತ್ರೆ ಅಂದ್ರೆ ನಾವು ಹಳ್ಳಿ ಕಡೆ ಹೋಗ್ತೀವಿ ಸರ್, ಜಾತ್ರೆ ಅಂತ ಅಂದ ತಕ್ಷಣ ಹಳ್ಳಿ ಕಡೆ ಹೋಗ್ತೀವಿ. ಆದ್ರೆ ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಮಟ್ಟದ ಜಾತ್ರೆ ಮತ್ತೆ ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಹೇಗನ್ಸುತ್ತೆ?
ತುಂಬ ಚೆನ್ನಾಗಿ ಅನ್ಸುತ್ತೆ. ಯಾಕೆಂದ್ರೆ ಇದೆಲ್ಲ ಎಲ್ಲರೂ ಎಲ್ಲ ಜನ ಥರ ಜನರು ಬಂದು ಸೇರುವಂಥ ಒಂದು ಜಾತ್ರೆ.
ಕಡಲೆಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಹೇಗ್ ನಡೀತಾ ಇದೆ ವ್ಯಾಪಾರ?
ನಾವು ಆ ತಿರ್ನಾಮ ಬಂದಿದ್ದೀವಿ ವ್ಯಾಪಾರ ಮಾಡೋಕ್ಕೆ ಅಷ್ಟೇ.
ಆಯ್ತು.
ಬೆಳಿಗ್ಗೆಯಿಂದ ಚೆನ್ನಾಗಿ ನಡೀತಾ ಇದೆ, ಇನ್ನ ದಿನ ಇದೆ, ಇದು ಮೊದಲನೇ ದಿನ ಅಷ್ಟೇ.
ಆಗುತ್ತೆ.
ಹಲವು ಶತಮಾನಗಳ ಹಿಂದೆ ಬಸವನಗುಡಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ರೈತರ ಕಡಲೆಕಾಯಿ ಬೆಳೆಗಳನ್ನ ರಾತ್ರಿ ಸಮಯದಲ್ಲಿ ಬಂದು ತಿಂದು ಹಾಕ್ತಾ ಇದ್ದ ಒಂದು ದೊಡ್ಡ ಬಸವನ ಉಪಟಳವಿತ್ತು. ರೈತರು ಈ ಸಮಸ್ಯೆಯನ್ನ ಪರಿಹರಿಸಲು ಬಸವನನ್ನ ಪ್ರಾರ್ಥಿಸಿ ತಮ್ಮ ಮೊದಲ ಬೆಳೆಯಾದ ಕಡಲೆಕಾಯಿಯನ್ನ ಅರ್ಪಣೆ ಮಾಡುವುದಾಗಿ ಹರಕೆ ಹೊತ್ತರು. ಅಂದಿನಿಂದ ರೈತರು ತಮ್ಮ ಮೊದಲ ಕಡಲೆಕಾಯಿ ಫಸಲನ್ನ ತೆಗೆದುಕೊಂಡು ಬಂದು ದೊಡ್ಡ ಬಸವಣ್ಣನ ದೇವಸ್ಥಾನಕ್ಕೆ ಅರ್ಪಿಸಿ ನಂತರ ಅದನ್ನ ಮಾರಾಟ ಮಾಡ್ತಾರೆ. ಬೆಂಗಳೂರಿನ ಸಂಸ್ಥಾಪಕರಾದ ಕೆಂಪೇಗೌಡರ ಕಾಲದಿಂದಲೂ ಈ ಪರಿಷೆ ನಡೆದುಕೊಂಡು ಬರ್ತಾ ಇದೆ.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾ ಇದೀವಿ.
ಎಲ್ಲಿಂದ ಬರ್ತೀರಾ?
ಇಲ್ಲಿ ಮಿನರ್ವಾ ಸರ್ಕಲ್.
ಇವತ್ತು ಮೊದಲನೇ ದಿನ ಅಲ್ವಾ? ಯಾವಾಗ ಹಾಕಿದ್ರ ಸ್ಟಾಲ್?
ಬೆಳಗ್ಗೆಯಿಂದ ಹಾಕಿದೀವಿ.
ವೀಕ್ಷಕರೇ, ಕಡಲೆಕಾಯಿ ಪರಿಷೆ ಅಂದ್ರೆ ಬರೀ ಒಂದು ಹಬ್ಬ ಜಾತ್ರೆ ಅನ್ಕೊಂಡ್ ಬರ್ತೀವಿ. ಆದ್ರೆ ಇಲ್ಲಿ BMS ಕಾಲೇಜ್ನ NSS ಕ್ಲಬ್ನವ್ರು ನಮ್ ಜೊತೆ ಇದ್ದಾರೆ. ಅವರು ಎಂಥ ಒಂದು ಪರಿಸರ ಪ್ರಜ್ಞೆಯುಳ್ಳ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ. ನೀವ್ ಏನ್ ಮಾಡಿದೀರಾ ಅದನ್ನ ನಮ್ಮ ವೀಕ್ಷಕರಿಗೆ ಹೇಳಿ.
ನಾವು BMS ಕಾಲೇಜಿನ NSS club students. ನಾವು ಇವಾಗ ಸದ್ಯಕ್ಕೆ ಇಷ್ಟು ಜನ ವಾಲಂಟಿಯರ್ಸ್ ಇದೀವಿ. ನಾವು ಈ ಕಡಲೆಕಾಯಿ ಪರಿಷೆನ ಪ್ಲಾಸ್ಟಿಕ್ ಮುಕ್ತವಾಗಿ ಮತ್ತೆ ಝೀರೋ ವೇಸ್ಟ್ ಏನು ಕಡಲೆಕಾಯಿ ಪರಿಷೆ ಮಾಡಬೇಕು ಅಂತ ಎಲ್ಲ ಪ್ಲಾಸ್ಟಿಕ್ ಬ್ಯಾಗ್ಸ್ನು ಬ್ಯಾನ್ ಮಾಡಿ ಈ ತರ 50,000 ಪೇಪರ್ ಬ್ಯಾಗ್ಗಳನ್ನ ಮಾಡಿ ಫ್ರೀಯಾಗಿ ವೆಂಡರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಮತ್ತೆ 5,000 ನಮ್ಮ ಕಾಲೇಜ್ ಕಡೆಯಿಂದ ಕ್ಲಾತ್ಸ್ ಬ್ಯಾಗ್ಸ್ ಮಾಡಿದೆ, ಅವನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಹಾಗಾಗಿ ಪ್ರತಿಯೊಬ್ಬ ಒಂದು ಇಲ್ಲಿಗೆ ಬರ್ತಕ್ಕಂಥ ಕಸ್ಟಮರ್ಸ್ ಗ್ರಾಹಕರಿಗೆ ಹೇಳೋದೇನಂದ್ರೆ, ನೀವು ಆದ್ರೆ ಮನೆಯಿಂದ ಕೈ ಚೀಲವನ್ನು ಅಥವಾ ಒಂದು ಪೇಪರ್ ಬ್ಯಾಗ್ಸ್ನ ತಗೊಂಡ್ ಬಂದು ಎಲ್ಲ ಯೂಸ್ ಮಾಡ್ಕೊಳ್ಳಿ, ಪ್ಲಾಸ್ಟಿಕ್ ಮುಕ್ತವಾಗಿ ಕಡಲೆಕಾಯಿ ಪರಿಷೆನೆ ಮಾಡಿ. ಅದಕ್ಕಾಗಿ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಹೇಳಕ್ ಎಲ್ಲಾ ಒಂದು ಗ್ರಾಹಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನ್ಯಾಷನಲ್ ಕಾಲೇಜ್ನ ಚಂದುಳ್ಳ ಚಲುವಿಯರ್ ಇದು ನಮ್ ಜೊತೆ ಇದ್ದಾರೆ. ಹೇಗ್ ಅನಿಸ್ತಾ ಇದೆ ಇದು ನೀವು ಬಂದಿದ್ದು ಕಡಲೆಕಾಯಿ ಪರಿಷೆ?
ತುಂಬಾ ಚೆನ್ನಾಗಿದೆ, ಏನು ಡಿಫರೆನ್ಸ್ ಇಲ್ಲ. ನಾವು ತುಂಬಾ 4-5 ವರ್ಷದಿಂದ ಬರ್ತಿದೀವಿ. ಇಲ್ಲೇ ಪಕ್ಕದಲ್ಲೇ ಪಾರ್ವತಿಪುರಮಿಂದ. ಈ ಸತಿ ಜಾಸ್ತಿ ಸ್ಟೋರ್ಸ್ ಮಾಡಿದ್ದಾರೆ, ಇನ್ನು ನಾವು ಎಕ್ಸ್ಪ್ಲೋರ್ ಮಾಡಿಲ್ಲ, ಇನ್ನು ಮುಂದ್ಗಡೆ ಹೋಗ್ಬೇಕು.
ಹೇಗ್ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿ ಅನಿಸ್ತಿದೆ. ಪ್ರತಿ ವರ್ಷ ಬರ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ಈ ವರ್ಷನೂ ತುಂಬಾ ಇನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಕಡಲೆಕಾಯಿ ಪರಿಷೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಹೇಳಿ ಅನೇಕ ಜನರು ನಮ್ಮೊಟ್ಟಿಗೆ ಮಾತನಾಡಿದ್ರು. ಮಾರಾಟಗಾರರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಅವರ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ. ಇನ್ನಷ್ಟು ಈ ರೀತಿಯ ಕಾರ್ಯಕ್ರಮಗಳನ್ನ ಪರಿಷೆ ಪರಂಪರೆಯಲ್ಲಿ ನೋಡ್ತಾ ಹೋಗಿ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.